ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ಕೊಳ್ತೀನಿ. ಬನ್ನಿ, ಇವತ್ತು ನಾವು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರೆ ಮಹೋತ್ಸವ ಹಾಗೂ ತೇರು ನೋಡೋಣ. ಇದು ಆಷಾಢ ಮಾಸದಲ್ಲಿ ಅದ್ಭುತವಾಗಿ ಜಾತ್ರೆ ಹಾಗೂ ತೇರು ನಡೆಯುತ್ತೆ. 2024ರ ರಥೋತ್ಸವ ಹಾಗೂ ವಿಜೃಂಭಣೆಯ ಅದ್ಭುತವಾದ ರಥೋತ್ಸವ ಹಾಗೂ ಅಲಂಕಾರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮುಗಳಿಕಟ್ಟೆ, ಕಡೂರು ತಾಲೂಕು. ಈ ಒಂದು ಅದ್ಭುತವಾದ ಜಾತ್ರೆ ಚಿಕ್ಕಮಗಳೂರು ಡಿಸ್ಟಿಕ್ ಅದ್ಭುತವಾಗಿ ಜಾತ್ರೆ ನಡೆಯುತ್ತದೆ. ಲಕ್ಷ್ಮೀ ನರಸಿಂಹಸ್ವಾಮಿಗೆ ಕಲ್ಯಾಣೋತ್ಸವ ಹಾಗೂ ರಥೋತ್ಸವ ವಿಜೃಂಭಣೆಯಿಂದ ನಮ್ಮ ಕಡೂರು ತಾಲೂಕು ಮುಗಳಿಕಟ್ಟೆ ಗ್ರಾಮದಲ್ಲಿ ಅದ್ಭುತವಾಗಿ ರಥೋತ್ಸವ ನಡೆಯುತ್ತದೆ. ಇದು ಆಷಾಢ ಮಾಸದಲ್ಲಿ ಅದ್ಭುತವಾಗಿ ರಥೋತ್ಸವ ಹಾಗೂ ಕಲ್ಯಾಣೋತ್ಸವ ನಡೆಯುತ್ತದೆ. ನೋಡೋಣ ಬನ್ನಿ, ರಥೋತ್ಸವದ ಒಂದು ಅದ್ಭುತ ಹಾಗೂ ಕಲ್ಯಾಣೋತ್ಸವದ ಅದ್ಭುತ. ಬನ್ನಿ ಜಾತ್ರೆ ನೋಡೋಣ. ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರೆ ನೋಡೋಣ ಬನ್ನಿ. ಈ ಊರಿನಲ್ಲಿ ಪವಾಡವುಳ್ಳ ದೇವರುಗಳಿವೆ. ಅವು ಯಾವ್ಯಾವು ಅಂದರೆ ಬೀರಪ್ಪ, ಮೈಲಾರಲಿಂಗ ಹಾಗೂ ಲಕ್ಷ್ಮೀದೇವಿ, ಇತರೆ ದೇವರುಗಳು ಇವೆ. ಇಲ್ಲಿ ಅದ್ಭುತವಾದ ಶಕ್ತಿಯುಳ್ಳ ಪವಾಡವುಳ್ಳ ಶ್ರೀ ಲಕ್ಷ್ಮೀ ನರಸಿಂಹನ ಅದ್ಭುತವಾದ ಪವಾಡವೇ ನಡೆಯುತ್ತದೆ ಈ ಊರಿನಲ್ಲಿ.
ಬನ್ನಿ, ಲಕ್ಷ್ಮೀ ನರಸಿಂಹಸ್ವಾಮಿ ರಥೋತ್ಸವ ನೋಡೋಣ ಬನ್ನಿ. ಈ ಊರಿನಲ್ಲಿ ಬೀರಪ್ಪ ಹಾಗೂ ಮೈಲಾರಲಿಂಗೇಶ್ವರ ಹಾಗೂ ಕರಿಯಮ್ಮ ಹಾಗೂ ಲಕ್ಷ್ಮೀದೇವಿ ಇರುವ ಪವಾಡವುಳ್ಳ ದೇವಿಗಳು ಈ ಜಾತ್ರೆಯಲ್ಲಿ.
ಪೊಲೀಸರು ಏನ್ ಮಾಡ್ತಾ ಇದಾರೋ ಗೊತ್ತಿಲ್ಲ. ಪೊಲೀಸರು ಏನು ಇಲ್ಲ, ಬರ್ದಿದ್ರು ಆಗಿತ್ತು.
ಲಕ್ಷ್ಮೀ ನರಸಿಂಹಸ್ವಾಮಿಗೆ ವೀರಗಾಸೆಯ ಕುಣಿತವನ್ನು ಬನ್ನಿ ನೋಡೋಣ ಈ ಜಾತ್ರೆಯಲ್ಲಿ.
ಹಚ್ಚಿದವರಿಲ್ಲ, ಆಕಾಶಕ್ಕೆ ಏಣಿ ಹಾಕಿದವರಿಲ್ಲ, ಬಗೆದು ಈ ಪಾತಾಳ ಕಂಡವರಿಲ್ಲ, ಗಾಳಿಯನ್ನು ಕಡೆದು ನಿಲ್ಲಿಸಿದವರಿಲ್ಲ. ಗುರು ನರಸಿಂಹಸ್ವಾಮಿಯನ್ನು ವಿರೋಧಿಸಿ ಇದೇ ಊರಿನಲ್ಲಿ ಬದುಕಿ ಉಳಿದವರಿಲ್ಲ.
ಫ್ರೆಂಡ್ಸ್, ಈ ಒಂದು ಲಕ್ಷ್ಮೀ ರಥೋತ್ಸವ ಜಾತ್ರೆ ನೋಡಿ ನಿಮಗೆ ಇಷ್ಟ ಆಗಿದ್ದರೆ ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನನ್ನ ಹೆಸರು ಎಸ್.ಕೆ. ಹರಿಸಮುದ್ರ. ಜೈ ಲಕ್ಷ್ಮೀ ನರಸಿಂಹಸ್ವಾಮಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.